ದೇರಳಕಟ್ಟೆಯ ದೆ ಮೆರ್ಸಿದೆ ಮಕ್ಕಳ ಆಶ್ರಮಕ್ಕೆ ಮಂಗಳೂರು ತಾಲೂಕು ಧ್ವನಿ ಮತ್ತು ಬೆಳಕು ಮಾಲಕರ ಸಂಘದ ವತಿಯಿಂದ ಸುಮಾರು ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಮೌಲ್ಯದ ಅರವತ್ತು ಫ್ಯಾನ್ಗಳನ್ನು ಕೊಡುಗೆಯಾಗಿ ನೀಡಲಾಗಿದೆ. ಇದೇ ಸಂದರ್ಭ ಸುಮಾರು ನೂರು ಮಕ್ಕಳ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವ ಮೂಲಕ ಆಚರಿಸಲಾಯಿತು. ಸಿಸ್ಟರ್ ಹಾಗೂ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಲೂಸಿ ಪಿಂಟೋ ಅವರು ಮಾತನಾಡ್ತಾ, ಬಿಸಿಲ ಬೇಗೆಗೆ ಮಕ್ಕಳಿಗೆ ಕೊಂಚ ಸಮಸ್ಯೆಯಾಗುತ್ತಿತ್ತು. ಆದರೆ ಇಂದು ತಣ್ಣಗಾಗುವ ನಿಟ್ಟಿನಲ್ಲಿ ಫ್ಯಾನ್ಗಳನ್ನು ಧ್ವನಿ ಮತ್ತು ಬೆಳಕು ಮಾಲಕರ ಸಂಘ ನೀಡಿದೆ. ಇದರ ಜೊತೆಗೆ ಮಕ್ಕಳ ಹುಟ್ಟುಹಬ್ಬವನ್ನು ಸಿಹಿ ತಿಂಡಿಗಳನ್ನು ಹಂಚುವ ಮೂಲಕ ಆಚರಿಸಿಕೊಂಡಿದ್ದು, ಇವರ ಈ ಸೇವೆ ಇನ್ನಷ್ಟು ಮುಂದುವರೆಯಲಿ ಎಂದು ಶುಭವನ್ನು ಹಾರೈಸಿದರು.
ಮಕ್ಕಳ ಹುಟ್ಟುಹಬ್ಬವನ್ನು ಆಚರಿಸುವ ಈ ಸಂದರ್ಭದಲ್ಲಿ ಮಂಗಳೂರು ಧ್ವನಿ ಬೆಳಕು ಸಂಸ್ಥೆಯ ಮಾಲಕರು ಹಾಗೂ ಸದಸ್ಯರು ಒಟ್ಟು ಸೇರಿ ಮಕ್ಕಳ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವ ಮೂಲಕ ಹಾಗೂ ಅದನ್ನು ಸಿಹಿ ತಿಂಡಿಯನ್ನು ಹಂಚುವ ಮೂಲಕ ಹಾಗೂ ಇಡೀ ಸಂಸ್ಥೆಗೆ ಫ್ಯಾನ್ಗಳನ್ನು ಅಳವಡಿಸಿ ಅವರ ಸಂತೋಷವನ್ನು ನಮ್ಮ ಮಕ್ಕಳು ಹಂಚಿಕೊಂಡು, ನಮ್ಮ ಸಂತೋಷವನ್ನು ಅವರಿಗೆ ನಾವು ಹಂಚಿಕೊಂಡು, ಅವರು ನಮಗೆ ತಣ್ಣಗಾದ ಈ ಬಿಸಿಲಿನ ತಾಪದಲ್ಲಿ ತಣ್ಣಗಾಗಿ ಕೂತ್ಕೊಳ್ಳಲು ನಮಗೆ ಅಳ ಅನುವು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾವು ಎಲ್ಲರ ಸಂಸ್ಥೆಯ ಮಕ್ಕಳ ಪರವಾಗಿ, ಸಿಬ್ಬಂದಿಯ ಪರವಾಗಿ ಹಾಗೂ ನಮ್ಮ ಸಂಸ್ಥೆಯ ಪರವಾಗಿ ನಾನು ತುಂಬ ಹೃದಯದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೂ ಅವರು ಮಾಡುವ ಸೇವೆಯು ಈ ಸೇವೆಯು ಎಲ್ಲರಿಗೂ ಫಲಪ್ರದವಾಗಲಿ ಹಾಗೂ ಅವರಿಗೆ ಅವರ ಕುಟುಂಬಕ್ಕೆ ಶಾಂತಿ, ನೆಮ್ಮದಿ, ಒಗ್ಗಟ್ಟು ಎಲ್ಲ ಅವರಿಗೆ ಸಿಗಲಿ ಎಂದು ಆ ಪರಮಾತ್ಮನಲ್ಲಿ ಬೇಡುತ್ತಾ ಅವರಿಗೆ ಶುಭವನ್ನು ಕೋರುತ್ತೇನೆ.
ಈ ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷ ಬೆನೆಟ್ ಡಿಸಿಲ್ವಾ ಅವರು ಮಾತನಾಡ್ತಾ, ಸಂಘದ ವತಿಯಿಂದ ಸುಮಾರು ಅರವತ್ತು ಫ್ಯಾನ್ಗಳನ್ನು ನೀಡಿದ್ದೇವೆ. ಇದರ ಜೊತೆಗೆ ಅಂದಾಜು ನೂರು ಮಕ್ಕಳ ಹುಟ್ಟುಹಬ್ಬವನ್ನು ಆಚರಿಸಿದ್ದು, ಊಟದ ವ್ಯವಸ್ಥೆಯನ್ನ ಸಂಘದ ಮೂಲಕ ಮಾಡಿದ್ದೇವೆ. ಸಂಘದ ಸದಸ್ಯರು ಹಾಗೂ ಕಾರ್ಯಕಾರಿಣಿ ಸದಸ್ಯರ ಸಹಕಾರದಿಂದ ಈ ಮುಗ್ಧ ಮಕ್ಕಳಿಗಾಗಿ ಇಂತಹದೊಂದು ವ್ಯವಸ್ಥೆಯನ್ನು ಕಲ್ಪಿಸಲಾಯಿತು ಎಂದು ಹೇಳಿದರು.
ದೇರಳಕಟ್ಟೆಯಲ್ಲಿರುವ ಈ ಮಕ್ಕಳ ಆಶ್ರಮಕ್ಕೆ ಸುಮಾರು ಅರವತ್ತು ಫ್ಯಾನ್ಗಳನ್ನು ನಾವು ನಮ್ಮ ಸಂಘದಿಂದ ದಾನವಾಗಿ ಕೊಟ್ಟಿದ್ದೇವೆ. ಹಾಗೂ ಇದಕ್ಕೆ ಸಹಕರಿಸಿದ ನನ್ನ ಸಂಘದ ಎಲ್ಲ ಸದಸ್ಯರುಗಳು ನಾನು ಹೃದಯಪೂರ್ವಕ ವಂದನೆಗಳು ಹೇಳ್ತೇನೆ. ಇಲ್ಲಿ ಇರುವ ಎಲ್ಲ ಮಕ್ಕಳಿಗೆ ಇವತ್ತು ನಾವು ಊಟವನ್ನು ಸಹ ಕೊಟ್ಟಿದ್ದೇವೆ. ಅದಕ್ಕೋಸ್ಕರ ಅವರ ಹಾಗೂ ಅವರ ಹುಟ್ಟುಹಬ್ಬ ಆಚರಣೆ ನಾವು ಇಲ್ಲಿ ನೂರು ಮಕ್ಕಳ ಹುಟ್ಟುಹಬ್ಬ ಆಚರಣೆಯನ್ನು ಒಂದೇ ಎಲ್ಲರೂ ಸೇರಿ ಒಂದು ಹುಟ್ಟುಹಬ್ಬವನ್ನು ಆಚರಿಸಿಕೊಂಡು ಈ ಮಕ್ಕಳ ಜೊತೆ ನಾವೆಲ್ಲ ಸದಸ್ಯರು ಸೇರಿಕೊಂಡು ಅದರ ಸಂತೋಷವನ್ನು ಅನುಭವಿಸಿದ್ದೇವೆ. ಅದಕ್ಕೆ ಇವತ್ತಿನ ದಿನ ಕೊಟ್ಟ ದೇವರಿಗೆ ನಾನು ಕೃತಜ್ಞತೆ ಅಂತ ಹೇಳ್ತಾ ಇದ್ದೇನೆ. ಹಾಗೂ ಎಲ್ ನನ್ನ ಜೊತೆ ಇರುವ ಎಲ್ಲ ಸದಸ್ಯರು ಹಾಗೂ ನಮ್ಮ ಸಂಘದ ಎಲ್ಲ ಕಾರ್ಯಕಾರಿ ಸಮಿತಿಯವರಿಗೆ ನಾನು ವಂದನೆಗಳು ಹೇಳ್ತಾ ಇದ್ದೇನೆ.
ಇನ್ನು ದೆ ಮೆರ್ಸಿದೆ ಮಕ್ಕಳ ಆಶ್ರಮದ ಸಿಸ್ಟರ್ ಲೀಡಿಯಾ ಅವರು ಮಾತನಾಡಿ, ಇಲ್ಲಿ ಕಲಿತು ಬೆಳೆದ ಮಕ್ಕಳು ಮುಂದೆ ಸಮಾಜದಲ್ಲಿ ತಮ್ಮಂತಹ ನೂರಾರು ಮಕ್ಕಳಿಗೆ ದಾರಿದೀಪವಾಗಬೇಕು ಎನ್ನುತ್ತಾ ಒಂದು ಇಸ್ಲಾಂ ಮಹಿಳೆಯ ಜೀವನದ ಘಟನೆಯನ್ನು ವಿವರಿಸಿದ್ರು.
ನಾನು ಬಡ ಮಕ್ಕಳಿಗೆ, ನಮ್ಮಂತ ಇದ್ದ ಅನೇಕ ಮಕ್ಕಳಿದ್ದಾರೆ. ಆ ನಾನು ರೀಸೆಂಟ್ ಮೊನ್ನೆ ನಿನ್ನೆ ಒಂದು ಹೆಂಗಸು, ಮುಸ್ಲಿಂ ಲೇಡಿ, ಅವರೊಂದು ಎಕ್ಸಾಂಪಲ್ ನನಗೆ ಹೇಳಲಿಕ್ಕೆ ಬೇಕು. ಯಾಕೆಂದ್ರೆ ಆ ಹೆಂಗಸು ಫಿಫ್ತ್ ಅಲ್ಲಿ ಇರುವಾಗ ಅವರ ಮುಸ್ಲಿಮಲ್ಲಿ ಹೆಂಗಸರಿಗೆ ಶಾಲೆಯಲ್ಲಿ ಕಲಿಸುವುದಿಲ್ಲ ಅಲ್ಲ, ಅವರಿಗೆ ಅವರಿಗೆ ಕಲಿಸ್ಲಿಲ್ಲ. ಅವರು ಕೊಪ್ಪದವರು, ನಮ್ಮದೇ ಸ್ಟೂಡೆಂಟ್ ಅವರು. ಅವರು ಹೇಳಿದ್ರು, ನನಗೆ ಮನೆಯಲ್ಲಿ ಯಾರು ನನಗೆ ಶಾಲೆ ಕಳಿಸ್ಲಿಕ್ಕೆ ಕೇಳಲಿಲ್ಲ, ನಾವು ಮನೆಯಲ್ಲಿ ನಲ್ವತ್ತು ಮಂದಿ ಇದ್ದೇವೆ, ಜಾಯಿಂಟ್ ಫ್ಯಾಮಿಲಿ, ನನಗೆ ಹೋಗುವುದು ಬೇಡ ಅಂತ ಹೇಳಿದ್ರು. ಆದ್ರೆ ಆ ಶಾಲೆಯ ಟೀಚರ್ ಬಂದು ನನಗೆ ಫೋರ್ಸ್ ಮಾಡಿ ಅಮ್ಮನವ್ರಿಗೆ ಕನ್ವಿನ್ಸ್ ಮಾಡಿ ಬಂದೆ. ಪುನಃ ನನಗೆ ಏಳನೇ ಆದ ನಂತರ ಪುನಃ ಅವರು ಸ್ಟಾಪ್ ಮಾಡಿದ್ರು. ಆದ್ರೆ ಎಲ್ಲರ ದಯೆಯಿಂದ, ಅಂದ್ರೆ ನಮ್ಮ ಟೀಚರ್ಸ್ಗಳ ದಯೆಯಿಂದ ನಮಗೆ ಪುನಃ ಶಾಲೆಗೆ ಬರ್ಲಿಕ್ಕೆ ಅವರು ಒತ್ತಾಯ ಮಾಡಿ ನಾನು ಶಾಲೆಗೆ ಬಂದೆ. ಆದರೆ that lady today, she is a ambulance driver, Muslim lady ambulance driver, ಜಿಲ್ಲಾ ಪಂಚಾಯತಿಯ ಸದಸ್ಯೆ. ಹಾಗೂ ಅವರು ಕೋವಿಡ್ ಟೈಮಲ್ಲಿ ನೂರ ಇಪ್ಪತ್ತ ಮೂರು ಶವಗಳನ್ನ ಮಣ್ಣು ಮಾಡಿದ್ದಾರೆ. ಆ ಟೈಮಲ್ಲಿ ಯಾರು ಹೊರಗೆ ಹೋಗ್ತಿರ್ಲಿಲ್ಲ. ಮತ್ತೆ ಈಗಲೂ ಕೂಡ ಅನೇಕ ಆ, ಸಮಾಜ ಸೇವೆಗಳನ್ನು ಮಾಡಿ ಅವರಿಗೆ ತುಂಬಾ ಬಿರುದುಗಳನ್ನು ಅವರು ಇದು ತೆಗೆದುಕೊಂಡಿದ್ದಾರೆ. ಹಾಗೆ ಮಕ್ಕಳೇ, ನಾನು ಹೇಳುವುದೇನೆಂದರೆ, ನಮ್ಮ ಜೀವನ, ನಮ್ಮ ಇಲ್ಲಿ ಇರುವುದು ನಿಮ್ಮದು ಆರ್ಫನೇಜ್ ಅಲ್ಲ, ಇದು ನಿಮ್ಮ ಮನೆ. It's a home, home of love. ಈ ಮನೆಯಲ್ಲಿ ನೀವು ವ್ಯಾಲ್ಯೂಗಳನ್ನು ಕಲಿಯಿರಿ, ಒಳ್ಳೆ ಶಿಸ್ತನ್ನು ಪಾಲಿಸಿರಿ, ಹಾಗೂ ದೊಡ್ಡದಾಗಿ ನಮಗೆಂತ ದೊರಕಿದೆ ಅದನ್ನು ನಾವು ಸಮಾಜಕ್ಕೆ ಕೊಡೋಣ.
ಕಾರ್ಯಕ್ರಮದಲ್ಲಿ ಮಕ್ಕಳು ಕುಣಿದು ಕುಪ್ಪಳಿಸಿದ್ರು.
ಮಂಗಳೂರು ತಾಲೂಕು ಧ್ವನಿ ಮತ್ತು ಬೆಳಕು ಮಾಲಕರ ಸಂಘದ ಅಧ್ಯಕ್ಷರು ರಸಪ್ರಶ್ನೆ ಹಾಗೂ ಇನ್ನಿತರ ಚಟುವಟಿಕೆಗಳನ್ನು ಮಕ್ಕಳಿಗೆ ನೀಡಿದ್ದಾರೆ.
ನಮ್ಮ ರಾಜ್ಯದ ಹೆಸರೇನು?
ಕರ್ನಾಟಕ.
ಕರ್ನಾಟಕ, ಕರೆಕ್ಟಾ? ಎಲ್ ಎ ಯಾರು? ಎಂ ಎಲ್ ಎ ಗೊತ್ತುಂಟು, ಶಾಸಕರು ಯಾರು? ಯು ಟಿ ಖಾದರ್ ಹೇಳಿದ್ದಾರೆ. ಇವರ ಹೆಸರೇನು?
ಪ್ರತೀಕ್ ಡಿಸೋಜ. ಪ್ರತೀಕ್ ಡಿಸೋಜ.
ಪ್ರದೀಪ್ ಡಿಸೋಜ ಅವರಿಗೆ ಬಹುಮಾನ.
ಇನ್ನು ಈ ಸಂದರ್ಭದಲ್ಲಿ ಫ್ಲಾವಿಯಾ, ಟ್ರೀಸಾ, ರೆನಿಟಾ, ಸುನೀತಾ, ಧ್ವನಿ ಮತ್ತು ಬೆಳಕು ಮಾಲಕರ ಸಂಘದ ಉಪಾಧ್ಯಕ್ಷರಾದ ಮಹೇಶ್ ಬೋಳಾರ್, ವಿನೋದ್ ಕುಂಪಲ ಹಾಗೂ ಸದಸ್ಯರಾದ ಅರುಣ್ ನೊರೊನ್ನ, ಸಂದೀಪ್ ಡಿಸಿಲ್ವಾ, ಸಂದೀಪ್ ಉಳ್ಳಾಲ್, ರಾಜೇಶ್ ಮ್ಯಾಕ್ಸಿಮ್, ರವಿ, ವಿಜಿತ್, ರಂಜನ್, ಯಶ್ಪಾಲ್, ಗಣೇಶ್ ಎ ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮವನ್ನು ರಿಶೇಲ್ ನಿರೂಪಿಸಿದ್ರು. ರಕ್ಷಿತ್ ಅವರು ಧನ್ಯವಾದವನ್ನು ಅರ್ಪಿಸಿದ್ದಾರೆ.